ರಾಜ್ಯ ಬಿಜೆಪಿಯಲ್ಲಿ ಭಿನ್ನಮತ ಎಷ್ಟರ ಮಟ್ಟಿಗೆ ಅವಾಂತರಗಳನ್ನ ಸೃಷ್ಟಿ ಮಾಡ್ತಾ ಇದೆ ಅಂತಂದ್ರೆ, ಈಗಾಗಲೇ ಭಿನ್ನ ರಾಗ ಎರಡು ಪಾರ್ಟಿ ಆಗೋದಕ್ಕೆ, ಬಿಜೆಪಿ ಇಬ್ಬಾಗ ಆಗೋದಕ್ಕೆ ಕಾರಣ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಈ ಮಧ್ಯೆ ಬಿಜೆಪಿಯಿಂದ ಮತ್ತೊಮ್ಮೆ ಯತ್ನಾಳ್ಗೆ ಗೇಟ್ ಪಾಸ್ ಕೊಡಬಹುದಾ? ಈ ಹಿಂದೆಯೂ ಕೂಡ ಯತ್ನಾಳ್ ಅವರನ್ನ ಉಚ್ಚಾಟಿಸಲಾಗಿತ್ತು. ಕೆಲವೇ ಕ್ಷಣಗಳಲ್ಲಿ ಶಿಸ್ತು ಸಮಿತಿಯ ಮುಂದೆ ಯತ್ನಾಳ್ ಹಾಜರಾಗ್ತಾರೆ. ಯತ್ನಾಳ್ ಬಾಯಿಗೆ ಬೀಗ ಹಾಕುವಂತಹ ಕೆಲಸ ಹೈಕಮಾಂಡ್ ನಿಂದ ಆಗತ್ತಾ, ಇಲ್ಲ ಯತ್ನಾಳ್ ತಮ್ಮ ನಡೆಯನ್ನ ಸಮರ್ಥನೆ ಮಾಡ್ಕೊಳ್ತಾರಾ? ಸದ್ಯಕ್ಕೆ ರಾಜ್ಯ ಬಿಜೆಪಿಯಲ್ಲಿ ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೈಕಮಾಂಡ್ ಗಮನಕ್ಕೆ ತರುವಂತಹ, ಅರ್ಥಾತ್ ಶಿಸ್ತು ಸಮಿತಿಯ ಗಮನಕ್ಕೆ ತರುವಂತಹ ಕೆಲಸ ಆಗುತ್ತಾ? ಅಶೋಕ್ ದೆಹಲಿಗೆ ಬರುವಂತೆ ಹೈಕಮಾಂಡ್ ಈಗಾಗಲೇ ಬುಲಾವ್ ನೀಡಿದೆ. ಈ ಮಧ್ಯೆ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ನವದೆಹಲಿ ಪ್ರತಿನಿಧಿ ನಟೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ನಟೇಶ್, ಗಮನಿಸ್ತಾ ಇದ್ದೀವಿ, ಯತ್ನಾಳ್ ಅವರ ಉಚ್ಚಾಟನೆಯೋ ಅಥವಾ ಅವರನ್ನ ತಿದ್ದುವಂತಹ ಕೆಲಸ ಅನ್ನುವಂತಹ ಪ್ರಶ್ನೆ ಇದೆ. ಅಂದ್ರೆ ಅವ್ರು ಈ ರೀತಿ ಮಾತಾಡ್ತಾ ಇರೋದಕ್ಕೆ ಲಗಾಮ್ ಹಾಕುವಂತಹ ಕೆಲಸ ಹೈಕಮಾಂಡ್ ಇಂದ ಆಗತ್ತಾ, ಅಥವಾ ನಾನು ಮಾತಾಡಿದ್ದು ಸರಿ ಇದೆ ಅನ್ನೋದನ್ನ ಹೇಳುವ ಮೂಲಕ ಹೈಕಮಾಂಡ್ಗೆ ಮನವರಿಕೆ ಮಾಡುವಂತಹ ಕೆಲಸ ಯತ್ನಾಳ್ ಅವರಿಂದಾನೇ ಆಗತ್ತಾ ಅನ್ನುವಂತ ನಾನಾ ಪ್ರಶ್ನೆ ಇದೆ. ದೆಹಲಿ ಅಂಗಳದಲ್ಲಿ ಇವತ್ತೇನೇನ್ ನಡೆಯುತ್ತೆ, ಏನೇನ್ ನಡೀತಾ ಇದೆ?
ಶ್ರೀಪಾದ್, ಖಂಡಿತ ಏನು ಬಿಜೆಪಿಯ ಎರಡೂ ಬಣಗಳ ಬಡಿದಾಟ ಏನಿದೆ ಇಂದು ಅದಕ್ಕೆ ಕ್ಲೈಮ್ಯಾಕ್ಸ್ ಬೀಳುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಈಗಾಗಲೇ ಏನು ಕೇಂದ್ರ ಶಿಸ್ತು ಸಮಿತಿ ಏನಿದೆ ಇದು ಈಗಾಗಲೇ ನೋಟಿಸ್ ಅನ್ನ ಇಶ್ಯೂ ಮಾಡುವ ಮೂಲಕ ಮೊನ್ನೆಯಷ್ಟೇ ನೋಟಿಸ್ ಅನ್ನ ಇಶ್ಯೂ ಮಾಡಿತ್ತು ಯತ್ನಾಳ್ ಅವರಿಗೆ. ಇಂದು 11:30 ಸುಮಾರಿಗೆ, ಅಂದ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೆಹಲಿಯ ಬಿಜೆಪಿ ಕೇಂದ್ರ ಕಚೇರಿಯನ್ನ ಯತ್ನಾಳ್ ಅವರು ತಲುಪಲಿರುವಂತದ್ದು. ಶಿಸ್ತು ಸಮಿತಿ ಸಭೆ ಏನಿದೆ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಇವರಿಗೆ ಕೇಳಲಿರುವಂತದ್ದು. ಯಾಕಂದ್ರೆ ಈಗಾಗಲೇ ರಾಜ್ಯದಲ್ಲಿ ಹಲವು ವಿಚಾರಗಳು ಕೂಡ ಚರ್ಚೆ ಆಗ್ತಾ ವಿಜಯೇಂದ್ರ ವರ್ಸಸ್ ಏನು ಯತ್ನಾಳ್ ಅವರ ಟೀಮ್ ನಡುವೆ ಸಾಕಷ್ಟು ವಾಗ್ಯುದ್ಧ. ಇದರ ಬೆನ್ನಲ್ಲೇ ಚುನಾವಣೆಯ ನಂತರದಲ್ಲಿ ಈ ಒಂದು ವಾಗ್ಯುದ್ಧ ಪದೇ ಪದೇ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕಳೆದ ಹಲವು ಬಾರಿ ಕೂಡ ಏನು ಯತ್ನಾಳ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ರು. ಆದ್ರೆ ಇದಕ್ಕೆ don't care ಎನ್ನುವಂತಹ ನಿಟ್ಟಿನಲ್ಲಿ ಯತ್ನಾಳ್ ಅವರು ದೆಹಲಿಯ ಮುಖಾಂತರ ಒಂದು ಸಂದೇಶವನ್ನ ಕೂಡ ರವಾನೆ ಮಾಡಿದ್ರು. ತದನಂತರದಲ್ಲಿ ಇವರಿಗೆ ನೋಟಿಸ್ ಇಶ್ಯೂ ಮಾಡುತ್ತೆ. ಆ ನೋಟಿಸ್ ನನಗೆ ಬಂದೇ ಇಲ್ಲ ಅನ್ನುವಂತಹ ನೇರ ಉತ್ತರವನ್ನ ಯತ್ನಾಳ್ ಅವರು ಕೊಟ್ಟಿದ್ರು. ತದನಂತರದಲ್ಲಿ ಇಂದು ಏನು ಶಿಸ್ತು ಸಮಿತಿಯ ಸಭೆಯನ್ನ ಇವತ್ತು ಅಟೆಂಡ್ ಮಾಡ್ತಾರೆ. ಅಟೆಂಡ್ ಮಾಡಿದಂತಹ ಸಂದರ್ಭದಲ್ಲಿ ಒಂದಷ್ಟು ಪ್ರಶ್ನೆಗಳು ಕೂಡ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಪಕ್ಷದ ಒಂದೇ ಪಕ್ಷದಲ್ಲಿದ್ದುಕೊಂಡು ಪಕ್ಷದ ವಿರೋಧವನ್ನ ಕಟ್ಟಿಕೊಳ್ತಾ ಇರೋದು ಯಾಕೆ ಅನ್ನುವಂತಹ ಪ್ರಶ್ನೆ ಬಹಳ ಪ್ರಮುಖವಾಗತ್ತೆ.
Okay okay, thank you Natesh ಮಾಹಿತಿಗಾಗಿ.
ರಾಜ್ಯ ಬಿಜೆಪಿಯಲ್ಲಿ ಭಿನ್ನಮತ ಎಷ್ಟರ ಮಟ್ಟಿಗೆ ಅವಾಂತರಗಳನ್ನ ಸೃಷ್ಟಿ ಮಾಡ್ತಾ ಇದೆ ಅಂತಂದ್ರೆ, ಈಗಾಗಲೇ ಭಿನ್ನ ರಾಗ ಎರಡು ಪಾರ್ಟಿ ಆಗೋದಕ್ಕೆ, ಬಿಜೆಪಿ ಇಬ್ಬಾಗ ಆಗೋದಕ್ಕೆ ಕಾರಣ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಈ ಮಧ್ಯೆ ಬಿಜೆಪಿಯಿಂದ ಮತ್ತೊಮ್ಮೆ ಯತ್ನಾಳ್ಗೆ ಗೇಟ್ ಪಾಸ್ ಕೊಡಬಹುದಾ? ಈ ಹಿಂದೆಯೂ ಕೂಡ ಯತ್ನಾಳ್ ಅವರನ್ನ ಉಚ್ಚಾಟಿಸಲಾಗಿತ್ತು. ಕೆಲವೇ ಕ್ಷಣಗಳಲ್ಲಿ ಶಿಸ್ತು ಸಮಿತಿಯ ಮುಂದೆ ಯತ್ನಾಳ್ ಹಾಜರಾಗ್ತಾರೆ. ಯತ್ನಾಳ್ ಬಾಯಿಗೆ ಬೀಗ ಹಾಕುವಂತಹ ಕೆಲಸ ಹೈಕಮಾಂಡ್ ನಿಂದ ಆಗತ್ತಾ, ಇಲ್ಲ ಯತ್ನಾಳ್ ತಮ್ಮ ನಡೆಯನ್ನ ಸಮರ್ಥನೆ ಮಾಡ್ಕೊಳ್ತಾರಾ? ಸದ್ಯಕ್ಕೆ ರಾಜ್ಯ ಬಿಜೆಪಿಯಲ್ಲಿ ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೈಕಮಾಂಡ್ ಗಮನಕ್ಕೆ ತರುವಂತಹ, ಅರ್ಥಾತ್ ಶಿಸ್ತು ಸಮಿತಿಯ ಗಮನಕ್ಕೆ ತರುವಂತಹ ಕೆಲಸ ಆಗತ್ತಾ? ಅಶೋಕ್ ದೆಹಲಿಗೆ ಬರುವಂತೆ ಹೈಕಮಾಂಡ್ ಈಗಾಗಲೇ ಬುಲಾವ್ ನೀಡಿದೆ. ಈ ಮಧ್ಯೆ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ನವದೆಹಲಿ ಪ್ರತಿನಿಧಿ ನಟೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ನಟೇಶ್, ಗಮನಿಸ್ತಾ ಇದ್ದೀವಿ, ಯತ್ನಾಳ್ ಅವರ ಉಚ್ಚಾಟನೆಯೋ ಅಥವಾ ಅವರನ್ನ ತಿದ್ದುವಂತಹ ಕೆಲಸ ಅನ್ನುವಂತಹ ಪ್ರಶ್ನೆ ಇದೆ. ಅಂದ್ರೆ ಅವರು ಈ ರೀತಿ ಮಾತಾಡ್ತಾ ಇರೋದಕ್ಕೆ ಲಗಾಮ್ ಹಾಕುವಂತಹ ಕೆಲಸ ಹೈಕಮಾಂಡ್ ನಿಂದ ಆಗುತ್ತಾ, ಅಥವಾ ನಾನು ಮಾತಾಡಿದ್ದು ಸರಿ ಇದೆ ಅನ್ನೋದನ್ನ ಹೇಳುವ ಮೂಲಕ ಹೈಕಮಾಂಡ್ಗೆ ಮನವರಿಕೆ ಮಾಡುವಂತಹ ಕೆಲಸ ಯತ್ನಾಳ್ ಅವರಿಂದಾನೇ ಆಗತ್ತಾ ಅನ್ನುವಂತ ನಾನಾ ಪ್ರಶ್ನೆ ಇದೆ. ದೆಹಲಿ ಅಂಗಳದಲ್ಲಿ ಇವತ್ತೇನೇನ್ ನಡೆಯುತ್ತೆ, ಏನೇನ್ ನಡೀತಾ ಇದೆ?
ಶ್ರೀಪಾದ್, ಖಂಡಿತ ಏನು ಬಿಜೆಪಿಯ ಎರಡೂ ಬಣಗಳ ಬಡಿದಾಟ ಏನಿದೆ ಇಂದು ಅದಕ್ಕೆ ಕ್ಲೈಮ್ಯಾಕ್ಸ್ ಬೀಳುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಈಗಾಗಲೇ ಏನು ಕೇಂದ್ರ ಶಿಸ್ತು ಸಮಿತಿ ಏನಿದೆ ಇದು ಈಗಾಗಲೇ ನೋಟಿಸ್ ಅನ್ನ ಇಶ್ಯೂ ಮಾಡುವ ಮೂಲಕ ಮೊನ್ನೆಯಷ್ಟೇ ನೋಟಿಸ್ ಅನ್ನ ಇಶ್ಯೂ ಮಾಡಿತ್ತು ಯತ್ನಾಳ್ ಅವರಿಗೆ. ಇಂದು 11:30 ಸುಮಾರಿಗೆ, ಅಂದ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೆಹಲಿಯ ಬಿಜೆಪಿ ಕೇಂದ್ರ ಕಚೇರಿಯನ್ನ ಯತ್ನಾಳ್ ಅವರು ತಲುಪಲಿರುವಂತದ್ದು. ಶಿಸ್ತು ಸಮಿತಿ ಸಭೆ ಏನಿದೆ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಇವರಿಗೆ ಕೇಳಲಿರುವಂತದ್ದು. ಯಾಕಂದ್ರೆ ಈಗಾಗಲೇ ರಾಜ್ಯದಲ್ಲಿ ಹಲವು ವಿಚಾರಗಳು ಕೂಡ ಚರ್ಚೆ ಆಗ್ತಾ ವಿಜಯೇಂದ್ರ ವರ್ಸಸ್ ಏನು ಯತ್ನಾಳ್ ಅವರ ಟೀಮ್ ನಡುವೆ ಸಾಕಷ್ಟು ವಾಗ್ಯುದ್ಧ. ಇದರ ಬೆನ್ನಲ್ಲೇ ಚುನಾವಣೆಯ ನಂತರದಲ್ಲಿ ಈ ಒಂದು ವಾಗ್ಯುದ್ಧ ಪದೇ ಪದೇ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕಳೆದ ಹಲವು ಬಾರಿ ಕೂಡ ಏನು ಯತ್ನಾಳ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ರು. ಆದ್ರೆ ಇದಕ್ಕೆ don't care ಎನ್ನುವಂತಹ ನಿಟ್ಟಿನಲ್ಲಿ ಯತ್ನಾಳ್ ಅವರು ದೆಹಲಿಯ ಮುಖಾಂತರ ಒಂದು ಸಂದೇಶವನ್ನ ಕೂಡ ರವಾನೆ ಮಾಡಿದ್ರು. ತದನಂತರದಲ್ಲಿ ಇವರಿಗೆ ನೋಟಿಸ್ ಇಶ್ಯೂ ಮಾಡುತ್ತೆ. ಆ ನೋಟಿಸ್ ನನಗೆ ಬಂದೇ ಇಲ್ಲ ಅನ್ನುವಂತಹ ನೇರ ಉತ್ತರವನ್ನ ಯತ್ನಾಳ್ ಅವರು ಕೊಟ್ಟಿದ್ರು. ತದನಂತರದಲ್ಲಿ ಇಂದು ಏನು ಶಿಸ್ತು ಸಮಿತಿಯ ಸಭೆಯನ್ನ ಇವತ್ತು ಅಟೆಂಡ್ ಮಾಡ್ತಾರೆ. ಅಟೆಂಡ್ ಮಾಡಿದಂತಹ ಸಂದರ್ಭದಲ್ಲಿ ಒಂದಷ್ಟು ಪ್ರಶ್ನೆಗಳು ಕೂಡ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಪಕ್ಷದ ಒಂದೇ ಪಕ್ಷದಲ್ಲಿದ್ದುಕೊಂಡು ಪಕ್ಷದ ವಿರೋಧವನ್ನ ಕಟ್ಟಿಕೊಳ್ತಾ ಇರೋದು ಯಾಕೆ ಅನ್ನುವಂತಹ ಪ್ರಶ್ನೆ ಬಹಳ ಪ್ರಮುಖವಾಗುತ್ತೆ.
Okay okay, thank you Natesh ಮಾಹಿತಿಗಾಗಿ.
ರಾಜ್ಯ ಬಿಜೆಪಿಯಲ್ಲಿ ಭಿನ್ನಮತ ಎಷ್ಟರ ಮಟ್ಟಿಗೆ ಅವಾಂತರಗಳನ್ನ ಸೃಷ್ಟಿ ಮಾಡ್ತಾ ಇದೆ ಅಂತಂದ್ರೆ, ಈಗಾಗಲೇ ಭಿನ್ನ ರಾಗ ಎರಡು ಪಾರ್ಟಿ ಆಗೋದಕ್ಕೆ, ಬಿಜೆಪಿ ಇಬ್ಬಾಗ ಆಗೋದಕ್ಕೆ ಕಾರಣ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಈ ಮಧ್ಯೆ ಬಿಜೆಪಿಯಿಂದ ಮತ್ತೊಮ್ಮೆ ಯತ್ನಾಳ್ಗೆ ಗೇಟ್ ಪಾಸ್ ಕೊಡಬಹುದಾ? ಈ ಹಿಂದೆಯೂ ಕೂಡ ಯತ್ನಾಳ್ ಅವರನ್ನ ಉಚ್ಚಾಟಿಸಲಾಗಿತ್ತು. ಕೆಲವೇ ಕ್ಷಣಗಳಲ್ಲಿ ಶಿಸ್ತು ಸಮಿತಿಯ ಮುಂದೆ ಯತ್ನಾಳ್ ಹಾಜರಾಗ್ತಾರೆ. ಯತ್ನಾಳ್ ಬಾಯಿಗೆ ಬೀಗ ಹಾಕುವಂತಹ ಕೆಲಸ ಹೈಕಮಾಂಡ್ ನಿಂದ ಆಗತ್ತಾ, ಇಲ್ಲ ಯತ್ನಾಳ್ ತಮ್ಮ ನಡೆಯನ್ನ ಸಮರ್ಥನೆ ಮಾಡ್ಕೊಳ್ತಾರಾ? ಸದ್ಯಕ್ಕೆ ರಾಜ್ಯ ಬಿಜೆಪಿಯಲ್ಲಿ ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೈಕಮಾಂಡ್ ಗಮನಕ್ಕೆ ತರುವಂತಹ, ಅರ್ಥಾತ್ ಶಿಸ್ತು ಸಮಿತಿಯ ಗಮನಕ್ಕೆ ತರುವಂತಹ ಕೆಲಸ ಆಗತ್ತಾ? ಅಶೋಕ್ ದೆಹಲಿಗೆ ಬರುವಂತೆ ಹೈಕಮಾಂಡ್ ಈಗಾಗಲೇ ಬುಲಾವ್ ನೀಡಿದೆ. ಈ ಮಧ್ಯೆ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ನವದೆಹಲಿ ಪ್ರತಿನಿಧಿ ನಟೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ನಟೇಶ್, ಗಮನಿಸ್ತಾ ಇದ್ದೀವಿ, ಯತ್ನಾಳ್ ಅವರ ಉಚ್ಚಾಟನೆಯೋ ಅಥವಾ ಅವರನ್ನ ತಿದ್ದುವಂತಹ ಕೆಲಸ ಅನ್ನುವಂತಹ ಪ್ರಶ್ನೆ ಇದೆ. ಅಂದ್ರೆ ಅವ್ರು ಈ ರೀತಿ ಮಾತಾಡ್ತಾ ಇರೋದಕ್ಕೆ ಲಗಾಮ್ ಹಾಕುವಂತಹ ಕೆಲಸ ಹೈಕಮಾಂಡ್ ನಿಂದ ಆಗತ್ತಾ, ಅಥವಾ ನಾನು ಮಾತಾಡಿದ್ದು ಸರಿ ಇದೆ ಅನ್ನೋದನ್ನ ಹೇಳುವ ಮೂಲಕ ಹೈಕಮಾಂಡ್ಗೆ ಮನವರಿಕೆ ಮಾಡುವಂತಹ ಕೆಲಸ ಯತ್ನಾಳ್ ಅವರಿಂದಾನೇ ಆಗತ್ತಾ ಅನ್ನುವಂತ ನಾನಾ ಪ್ರಶ್ನೆ ಇದೆ. ದೆಹಲಿ ಅಂಗಳದಲ್ಲಿ ಇವತ್ತೇನೇನ್ ನಡೆಯುತ್ತೆ, ಏನೇನ್ ನಡೀತಾ ಇದೆ?